ನಮಸ್ಕಾರ ಸ್ನೇಹಿತರೆ, SK Farmಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕಳೆದ ವಿಡಿಯೋದಲ್ಲಿ ನಾವು ನಾಟಿ ಹೋತಗಳನ್ನ ಅಟ್ಟಣಿಗೆ ಪದ್ಧತಿಯಲ್ಲಿ ಮಾಡಲಿಕ್ಕೆ ಆಗುತ್ತಾ, ಕೂಡು ಪದ್ಧತಿಯಲ್ಲಿ ಅವನ್ನು ಸಾಕ್ಬೋದಾ ಹೇಗೆ ಅಂತ ತಿಳ್ಕೊಂಡ್ವಿ, ಅದರ ಅನುಕೂಲ ಅನನುಕೂಲಗಳನ್ನ. ಈ ಒಂದು ವಿಡಿಯೋದಲ್ಲಿ ನಾವು ಟಗರುಗಳ ಬಗ್ಗೆ ತಿಳ್ಕೊಳ್ಳೋಣ. ಟಗರುಗಳನ್ನ ನಾವು ಕೂಡು ಪದ್ಧತಿಯಲ್ಲಿ ಅಟ್ಟಣಿಗೆಯಲ್ಲಿ ಸಾಕ್ಬೋದು. ತುಂಬ ಅನುಕೂಲಗಳಿವೆ, ಆಯಿತಾ. ಅವತ್ತರಲ್ಲಿ ನಾನು ಒಂದೊಂದನ್ನೇ ನಿಮಗೆ ಹೇಳ್ತಾ ಹೋಗ್ತೀನಿ. ಮೇಯ್ನು ನಾವು ಟಗರನ್ನ ಸಾಕಾಣಿಕೆ ಮಾಡಬೇಕಂದ್ರೆ ಫಸ್ಟು ಮೊದಲನೇ ವಿಷಯ ನಮಗೆ ಮರಿಗಳ ಆಯ್ಕೆ. ಮರಿಗಳ ಆಯ್ಕೆ ಅಂತಂದರೆ 3 ತಿಂಗಳ ನಂತರದ ಮರಿಗಳನ್ನು, ಅಂದರೆ ಹಾಲು ಬಿಟ್ಟು, ಹಾಲು ಕುಡಿಯೋದನ್ನು ಬಿಟ್ಟು ಆಲ್ರೆಡಿ ಆಹಾರಕ್ಕೆ ಪಾಠ ಆಗಿರುವಂಥ ಮರಿಗಳನ್ನ ನಾವು ತಂದು ಸಾಕೋದು ತುಂಬ ಸೂಕ್ತ. ಎರಡನೇ ವಿಷಯ ಏನಂತಂದರೆ ಅಟ್ಟಣಿಗೆ ಪದ್ಧತಿಲಿ ಸಾಕಾಣಿಕೆಗೆ ಇದು ತುಂಬ ಸೂಕ್ತವಾಗಿರುತ್ತೆ. ಯಾಕಂದರೆ ಇವು ಗಲೀಜಾಗಲ್ಲ ಅಟ್ಟಣಿಗೆ ಪದ್ಧತಿಯಲ್ಲಿ ಮಾಡೋದ್ರಿಂದ. ಮತ್ತು ಇವ್ರ ಯೂರಿನ್ಗಳಿಂದ ನಮಗೆ ಯಾವುದೋ ಅಮೋನಿಯಂ ಇದ್ರಾಗೋದ್ರಿಂದ, ಸ್ಮೆಲ್ ಬರೋದ್ರಿಂದ ಇವತ್ರ ಬೆಳವಣಿಗೆ ಕೂಡ ಕುಂಠಿತ ಆಗುತ್ತೆ ನೆಲದಲ್ಲಿ ಸಾಕೋದ್ರಿಂದ. ಅಟ್ಟಣಿಗೆ ಪದ್ಧತಿಯಲ್ಲಿ ಇದು ಸೂಕ್ತ, ಅಂದರೆ ಸಾಕ್ಬೋದು ಆರಾಮಾಗಿ. ಓಕೆ, ಸೊ ಆರೋಗ್ಯ ದೃಷ್ಟಿಯಲ್ಲೂ ನೋಡಿದ್ರೂ ಕೂಡ ಇದು ತುಂಬ ಒಳ್ಳೆಯದು ಅಟ್ಟಣಿಗೆ ಪದ್ಧತಿ. ಹಾಗೂ ಮೂರನೇದು, ಕೂಡು ಪದ್ಧತಿಯಲ್ಲಿ ಇವು ಬೇಗ ಬೆಳವಣಿಗೆ ಆಗ್ತವೆ. ಅಂದರೆ ನಾವು ಸ್ಟಾಲ್ ಫೀಡಿಂಗ್ ಮಾಡೋದ್ರಿಂದ ಬೆಳವಣಿಗೆ ಬೇಗ ಬರುತ್ತೆ, ಆಯ್ತಾ. ನೆಕ್ಸ್ಟ್ ಅದಾದಮೇಲೆ ಇದಕ್ಕೆ ಬೇಡಿಕೆ ಕೂಡ ಹೆಚ್ಚು. ಅಂದರೆ ನಾಟಿ ಟಗರು ಮರಿಗಳಂತ ಅಂದರೆ ನಮಗೆ ಬೇಡಿಕೆ, ನಮ್ಮ ಲೋಕಲಲ್ಲಿ ಬೇಡಿಕೆ ಚೆನ್ನಾಗಿದೆ. ಹಾಗೆ ಹಸಿ ಮೇವಿನ ಬಳಕೆ, ನಮ್ಮ ನಾಟಿ ಟಗರು ಸಾಕಾಣಿಕೆ, ನಾವು ಯಾವುದೇ ಟಗರನ್ನ ಸಾಕಾಣಿಕೆ ಮಾಡಲಿ, ನಾವು ಹಸಿ ಮೇವನ್ನು ಕಡಿಮೆ ಬಳಸ್ತೀವಿ, ಅಂದರೆ ಒನ್ ಟೈಮ್ ಕೊಟ್ಟರೆ ಸಾಕು. ಅದಾದಮೇಲೆ ಒಣ ಮೇವನ್ನು ನಾವು ಟಗರು ಸಾಕಾಣಿಕೆಯಲ್ಲಿ ಹೆಚ್ಚಿಗೆ ಮಾಡೋದ್ರಿಂದ ತುಂಬ ಒಳ್ಳೆಯದು. ಮಾಂಸಖಂಡ ಬೇಗ ಕಟ್ಟುತ್ತೆ, ನಮಗೆ ಬೇಗ ಮರಿ ವ್ಯಾಪಾರಕ್ಕೆ ಬರುತ್ತೆ. ನೆಕ್ಸ್ಟ್ ಅದಾದಮೇಲೆ ರೋಗ ನಿರೋಧಕ ಶಕ್ತಿ. ಹೌದು, ನಮ್ಮ ನಾಟಿ ಟಗರುಗಳಿಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಿರುತ್ತೆ, ಆಯಿತಾ. ಯಾವುದೇ ಒಂದು ಕಾಯಿಲೆ ಬಂದರೂ ತಡ್ಕೊಳ್ಳೋ ಕೆಪಾಸಿಟಿ ಇರುತ್ತೆ. ಆದರೂ ನಾವು ಕಾಯಿಲೆ ಕಂಡ ತಕ್ಷಣ ವಿತಿನ್ 24 ಅವರ್ಸಲ್ಲಿ ವಾಸಿ ಮಾಡ್ಕೊಳ್ಳೋದು ತುಂಬ ಉತ್ತಮ. ನೆಕ್ಸ್ಟ್ ಅದಾದಮೇಲೆ ಈ ಕಾಯಿಲೆಗಳ ಬರೋದನ್ನು ತಡಿಬೋದು ನಾವು. ಹೇಗೆ? ವ್ಯಾಕ್ಸಿನೇಷನ್ಗಳನ್ನ ಮಾಡಿಸ್ಕೊಳ್ಳೋದ್ರ ಮುಖಾಂತರ, ಲಸಿಕೆಗಳನ್ನ ಹಾಕಿಸ್ಕೊಳ್ಳೋದ್ರ ಮುಖಾಂತರ ನಾವು ರೋಗಗಳನ್ನ ಬರೋದನ್ನು ತಡೆಗಟ್ಕೋಬೋದು, ಮರಿಗಳ ಮಾರ್ಟಾಲಿಟಿನ ತಡಿಬೋದು. ನೆಕ್ಸ್ಟ್ ಅದಾದಮೇಲೆ ನಮ್ಮ ಲೋಕಲ್ ಅಂದರೆ ಏನು ನಮ್ಮ ನಾಟಿ ಟಗರುಗಳಿದೆ, ಅದರ ಮಾಂಸ ಕೂಡ ತುಂಬ ರುಚಿಯಾಗಿರುತ್ತೆ. ನೆಕ್ಸ್ಟ್ ಅದಾದಮೇಲೆ ನಾವು ಯಾಕೆ ನಾಟಿ ಟಗರುಗಳನ್ನೇ ಸಾಕಬೇಕಂತ ಅಂದರೆ ನಮಗೆ ಸ್ಥಳೀಯವಾಗಿ ಒಳ್ಳೆಯ ಮಾರುಕಟ್ಟೆ ವ್ಯವಸ್ಥೆ ಇದೆ. ನಾವು ಇವುಗಳನ್ನ ಮಾರಾಟ ಮಾಡೋ ಸಮಯದಲ್ಲಿ ಯಾವುದೇ ರೀತಿ ಗೊಂದಲ ಇರೋದಿಲ್ಲ, ಸಮಸ್ಯೆ ಇರೋದಿಲ್ಲ. ನಮ್ಮ ತೋಟಗಳಿಗೆ, ನಮ್ಮ ಹೊಲಗಳಿಗೆ ಬಂದು ಯಾರು ಅವಶ್ಯಕತೆ ಇರೋಂಥವ್ರು ಬಂದು ಕೊಂಡ್ಕೊಂಡು ಹೋಗುವಂಥ ತಳಿ ಇದಾಗಿರುತ್ತೆ. ಯಾಕಂದರೆ ನಾವು ಬೇರೆ ತಳಿಗಳನ್ನ ಇಡೋದ್ರಿಂದ ನಮಗೆ ಅದರದ್ದೇ ಆದ ಮಾರ್ಕೆಟ್ ಪ್ಲೇಸ್ ಇರಬೇಕಾಗುತ್ತೆ. ಅಂದರೆ ಇವಾಗ ಉದಾಹರಣೆಗೆ ಹೆಳಗ ಮಾಡೋದ್ರಿಂದ ನಮಗೆ ಹಬ್ಬಗಳು ಬೇಕಾಗುತ್ತೆ, ಯಾವುದು ನಮ್ಮ ಮುಸ್ಲಿಂ ಬಾಂಧವರ ಹಬ್ಬ ಬೇಕಾಗುತ್ತೆ, ಬಕ್ರೀದು, ರಂಜಾನು ಈ ಥರ. ಸೊ ಅದರ ಅವಶ್ಯಕತೆ ನಮಗಿಲ್ಲ. ನಾಟಿ ಎಲ್ಲರೂ ತಿಂತಾರೆ, ಎಲ್ರಿಗೂ ಇಷ್ಟ. ಸೊ ಆಲ್ ಟೈಮ್ ಇದು ಬೇಡಿಕೆ ಇರುತ್ತೆ. ಸೊ ಹಂಗಾಗಿ ನಾಟಿ ಸೆಲೆಕ್ಟ್ ಮಾಡೋದ್ರಿಂದ ಇದು ನಮಗೆ ಮಾರುಕಟ್ಟೆ ಸಮಸ್ಯೆ ಬರೋದಿಲ್ಲ. ನೆಕ್ಸ್ಟು ಮರಿಗಳನ್ನ ನಾವು ಚೆನ್ನಾಗಿ ಸಾಕಬೇಕು, ಚೆನ್ನಾಗಿ ನಾವು ಈ ಅಂದ್ಕೊಂಡಂಥ ಟೈಮ್ಗೆ 6 ತಿಂಗಳು ಬ್ಯಾಚು, ವರ್ಷದ ಬ್ಯಾಚು ಈ ಥರ ಮಾಡೋದ್ರಿಂದ ನಮ್ಗೆ ಒಳ್ಳೆ ವೆಯ್ಟ್ ಗೇನ್ ಬರಬೇಕಂತ ಅಂದರೆ ಮುಖ್ಯವಾಗಿ ನಾವು ಅಳವಡಿಸ್ಕೋಬೇಕಾಗಿರೋಂಥ ಒಂದು ವಿಧಾನ ಅಂದರೆ ಆಹಾರ ಪದ್ಧತಿಯನ್ನು ಟೈಮ್ ಸೆಟ್ ಮಾಡಬೇಕು. ಅಂದರೆ ನಾವು ಕೊಡೋ ಆಹಾರನ ಟೈಮ್ ಟೈಮ್ಗೆ ಕೊಡಬೇಕು. ಈಗ ಹೇಗೆ ನಾವು ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಅಂತ ಊಟ ತಿಂದು ಮತ್ತು ನೀರುಗಳನ್ನ ನಾವು ಆಹಾರ ತಿಂದಾದ ಒಂದು ಅರ್ಧ ಗಂಟೆ, 1 ಗಂಟೆ ನಂತರ ಕುಡಿತೀವಿ, ಹಾಗೆ ಇವುಗಳಿಗೂ ಕೂಡ ಅಷ್ಟೇ ಆಹಾರನ ಹಸಿ ಮೇವು, ಒಣಮೇವು ಮತ್ತು ಕೈ ತಿಂಡಿ ಇವುಗಳಿಗೆ ಸ್ವಲ್ಪ ಕಾಲಾವಕಾಶಗಳನ್ನು ಕೊಟ್ಟು ಮರಿ ಮೇಲ್ಕಾಕಕ್ಕೆ ಅವಕಾಶ ಕೊಟ್ಟು ಮರಿ ನಿದ್ದೆನೂ ಮಾಡಿಸಿ ಅವುಗಳು ಅಂದರೆ ರೆಸ್ಟ್ ಮಾಡಿದಷ್ಟು, ನಿದ್ದೆ ಮಾಡಿದಷ್ಟು, ಮೆಲ್ಕಾಕ್ದಷ್ಟು ನಮಗೆ ಮರಿಗಳ ಬೆಳವಣಿಗೆ ಚೆನ್ನಾಗಿ ಬರುತ್ತೆ. ಸೊ ಆಹಾರ ಪದ್ಧತಿಯಲ್ಲಿ ಇದೊಂದನ್ನು ಅಳವಡಿಸ್ಕೊಳ್ಳೋದ್ರಿಂದ ನಮಗೆ ಸಕಾಲಕ್ಕೆ ಮರಿಗಳು ಕಟಾವಿಗೆ ಬರ್ತವೆ. ಹಾಗಾಗಿ ಟಗರು ಸಾಕಾಣಿಕೆಯಲ್ಲಿ ಈ ಒಂದು ಕೆಲವೊಂದು ಅಂಶಗಳು ತುಂಬ ಮುಖ್ಯವಾಗಿರುತ್ತೆ. ಆಹಾರ ಪದ್ಧತಿ, ಮರಿಗಳ ಆಯ್ಕೆ, ಮರಿಗಳಿಗೆ ಲಸಿಕೆಗಳು, ಆಯಿತಾ. ನೆಕ್ಸ್ಟ್ ಅದಾದಮೇಲೆ ನಮಗೆ ಮಾರ್ಕೆಟಿಂಗ್ ಸಮಸ್ಯೆ ಅಂತೂ ಇಲ್ಲವೇ ಇಲ್ಲ ಸ್ಥಳೀಯವಾಗಿ. ಸೊ ಹಾಗಾಗಿ ನಾವು ಟಗರು ಮರಿಗಳನ್ನ ಸಾಕಾಣಿಕೆ ಮಾಡೋದ್ರಿಂದ ತುಂಬ ಆದಾಯ ಇದೆ. ಟಗರು ಮರಿಗಳ ಸಾಕಾಣಿಕೆ ನಾವು ಸರಾಗವಾಗಿ ಮಾಡಬಹುದು. Thank you.